ಏನೇ ಬರಲಿ, ಏನೇ ಬರಲಿ, 31,000 ವೇತನ, 31,000 ವೇತನ. ಏನೇ ಬರಲಿ, ಏನೇ ಬರಲಿ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರ.
ಅಂದ್ರ ಸರ್ಕಾರ ನಮ್ಮನ್ನ ಏನ್ ಮಾಡತೈತಪ್ಪ ಅಂತಂದ್ರ ಕನಿಷ್ಠ ವೇತನ ಜಾರಿಗೊಳಿಸ್ತಾ ಯಾಕಂದ್ರೆ ನಾವು 18,000 ರೂಪಾಯಿಗೆ ಇನ್ನೂ ತನಕ ದುಡ್ಕೋತ ಬಂದೀವಿ. ಇವತ್ತು 18,000 ರೂಪಾಯಿ ದುಡ್ಕೊಂಡ್ ಬಂದೀವಿ. ಇವತ್ತು ಕನಿಷ್ಠ ವೇತನ ಕೂಡ ಜಾರಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗೈತ್ರಿ. ಪ್ರತಿಯೊಂದೂ ಕೂಡ ಏರಿಕೆ ಆಗೈತಿ. ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಆಮೇಲೆ ಅಡಿಗೆ ಎಣ್ಣೆ ಆಗಿರ್ಬೋದು, ಹಾಗೂ ನಮ್ಮ ಮೊಬೈಲ್ ಕರೆನ್ಸಿ ಕೂಡ ಹೆಚ್ಚಾಗೈತ್ರಿ. ಅಷ್ಟು ಗಗನಕ್ಕೇರೈತಿ. ಆ ಗಗನಕ್ಕೇರಿದ ಪ್ರಕಾರವಾಗಿ ನಮಗೆ ಸರ್ಕಾರ ಏನೈತಿ, ಪೇಮೆಂಟ್ ಅನ್ನು ಜಾರಿಗೊಳಿಸ್ತಾ ಇಲ್ಲ. ಕನಿಷ್ಠ ವೇತನ ಸರ್ಕಾರ ಹೇಳ್ತೈತಿ, ಕೋರ್ಟ್ ಹೇಳಿದ್ರೆ ಸರ್ಕಾರ ಇನ್ನೂ ಜಾರಿ ಮಾಡೋದು. ಅದಕ್ಕಾಗಿ ನಾವು ಇವತ್ತು ಏನ್ ಮಾಡತ್ತೀಪ್ಪ ಅಂತಂದ್ರೆ, ನಾವು ಐದು ಬೇಡಿಕೆ ಅದಾವ. ಮತ್ತೆ ಸೇವಾ ಭದ್ರತೆ ಇಲ್ರಿ. ನಾವು ಇವತ್ತು ಗ್ರಾಮ ಪಂಚಾಯತ್ ನೌಕರರು 50 ವರ್ಷ ಸರ್ವಿಸ್ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿ ಆಗಿರ್ತಕ್ಕಂಥ ಸೇವಾ ಭದ್ರತೆ ಇಲ್ರಿ. ಇವತ್ತು ಗ್ರಾಮ ಪಂಚಾಯತ್ ನೌಕರ ಇವತ್ತು ನಿವೃತ್ತಿ ಹೋದ್ರೆ ಅವಾಗ ಏನ್ ಪೇಮೆಂಟ್ ಕೂಡ ಅಷ್ಟೇ, ಹೊಳ್ಳಿ ಏನೋ ಅವಾಗ ಕೊಡ್ತಕ್ಕಂಥ ಪೇಮೆಂಟ್ ಇಲ್ರಿ. ಅದಕ್ಕಾಗಿ ನಾವು ಸೇವಾ ಭದ್ರತೆ ಕೂಡ ಇದು ಮಾಡಿವ್ರಿ. ಪಿಂಚಣಿ ಮತ್ತು ಸೇವಾ ಭದ್ರತೆ ಹಾಗೂ ಕರಡು ಅಧಿಸೂಚನೆಯಲ್ಲಿ 31,000 ರೂಪಾಯಿ ಕೊಡ್ಬೇಕಂತ ಸರ್ಕಾರ ಇದು ಕೋರ್ಟ್ ಆದೇಶ ಮಾಡಿದ್ರು ಕೂಡ ಕೊಡಾತಿದಾರ್ರಿ. ಆಮೇಲೆ ರೀ, ಸ್ವಚ್ಛ ವಾಹಿನಿ ಒಡಂಬಡಿಕೆ ರದ್ದುಪಡಿಸ್ರಿ. ಅವರಿಗೆ ಎಲ್ಲರಿಗೆ ಪಡೆಯ ತರಬೇತಿ ಪಡೆದ ಎಲ್ಲರಿಗೆ ರೀ 50,000 ರೂಪಾಯಿ ಗೌರವ ನೀಡಬೇಕು. ಆಮೇಲೆ ಸಿಂಗಲ್ ಚಾಲಕರನ್ನ ಪರಿಗಣಿಸಿ 15,000 ರೂಪಾಯಿ ಗೌರವ ನೀಡಬೇಕಂತ ಒತ್ತಾಯ ಸರ್. ಅದ್ರ ಜೊತೆಗೆ ಗ್ರಾಮ ಪಂಚಾಯತ್ ನೌಕರರಿಗೆ ಸರ್ಕಾರ ಮಟ್ಟದಾಗ ಏನಾಗೈತೆ ಅಂದ್ರೆ ಬಹಳ ಇದು ಮಾಡತ್ತಾರೆ, ದ್ವೇಷಿಸಾಕಿದ್ದಾರೆ. ಯಾಕಂತಂದ್ರೆ ರೀ, ಇವತ್ತು ಮುಂಜಾನೆ 6 ಗಂಟೆ ಹಿಡ್ಕೊಂಡು ಸಾಯಂಕಾಲ 5 ಗಂಟೆ 5:30 ತನಕ ನಾವು ಕೆಲಸ ಮಾಡ್ತೀವಿ. ಮುಂಜಾನೆ 6 ಗಂಟೆಗೆ ಎದ್ದು ಸ್ವಚ್ಛತೆಗಾರ ಗಟರ್ ಒಯ್ತಾನ್ರಿ, ವಾಟರ್ ಮ್ಯಾನ್ ನೀರ್ ಬಿಡ್ತಾನ್ರಿ, ಆಮೇಲೆ ಬಿಲ್ ಕಲೆಕ್ಟರ್ ಹೋಗಿ ವಸೂಲಿ ಮಾಡ್ತಾನ್ರಿ, ಆಮೇಲೆ ಸಿಪಾಯಿ ಬಂದಂತ ಅಧಿಕಾರಿಗಳಿಗೆ ವ್ಯವಸ್ಥೆ ಮಾಡ್ತಾನ್ರಿ, ಆಮೇಲೆ DO ರೀ 24 ತಾಸು ಕೆಲಸ ಮಾಡ್ತಾನ್ರಿ. ಪ್ರತಿಯೊಂದನು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಎಲ್ಲಾನು ಏನ ಇಂಪ್ಲಿಮೆಂಟ್ ಕೆಲಸ ಕಳಿಸ್ತಾರ, ಎಲ್ಲಾನು ಇಂಪ್ಲಿಮೆಂಟ್ ಮಾಡೋರು ಗ್ರಾಮ ಪಂಚಾಯತ್ ನೌಕರರು. 2021ರ ಕರೋನಾ ಬಂದಾಗ ರೀ, ಫಸ್ಟ್ ಫ್ರಂಟ್ ವರ್ಕರ್ಸ್ ಆಗಿ ನಾವು ಇದ್ವಿ, ಗ್ರಾಮ ಪಂಚಾಯತ್ ನೌಕರರು ಇದ್ವು. ಆದ್ರ ನಮಗ ಅವಾಗ ಯಾರೇ ತಿಳ್ಕೊಂಡು ಕೂಡ ಏನೇ ಯಾವುದೇ ಸವಲತ್ತು ಸಿಗ್ಲಿಲ್ಲ ಅವಾಗ. ಅದಕ್ಕಾಗಿ ನಾವು ಹೇಳ್ತೀವಿ, ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಪ್ಪ ಅಂತಂದ್ರೆ, ಗ್ರಾಮ ಪಂಚಾಯತ್ ನೌಕರರಿಗೆ ಕನಿಷ್ಠ ವೇತನ ಕೊಡಬೇಕು. ಈಗ ಮಾನ್ಯ ಕೋರ್ಟ್ ಆದೇಶ ಮಾಡಿತ್ತು, ಆದ್ರೂ ಕೂಡ ಮಾತಿಗೆ ರಾಜ್ಯ ಸರ್ಕಾರ ಮಾಡೈತ್ರಿ, ಅದನ್ನ ಇನ್ನೂ ಮಾಡಬೇಡ ಅಂತ ಹೇಳಿದ್ರಿ. ಅದಕ್ಕಾಗಿ ನಾವು ಗ್ರಾಮ ಪಂಚಾಯತಿ ಎಲ್ಲಾ ನೌಕರರು ಒಂದು ಉದ್ದೇಶ ಏನಂದ್ರೆ ರೀ, ನಮ್ಮ ಪೇಮೆಂಟ್, ನಾವು ಕೆಲಸ ತಕ್ಕ ಪೇಮೆಂಟ್ ಕೊಡ್ಬೇಕ್ರಿ. ಆಮೇಲೆ ಇದ್ರಿ ಏನ್ರಿ, ಕನಿಷ್ಠ ವೇತನ ಹೆಚ್ಚಾಗ್ಬೇಕ್ರಿ. ಅದಕ್ಕಾಗಿ ತಮ್ಮ ನಮ್ಮ ಇವ್ರ ಪತ್ರಕರ್ತರ ಎಲ್ಲರ ಮುಖಾಂತರ ಏನ್ ಬೇಕಂದ್ರೆ ಸರ್ಕಾರಕ್ಕೆ ತಾವೆಲ್ಲರೂ ಹೇಳ್ಬೇಕ್ರಿ. ಗ್ರಾಮ ಪಂಚಾಯತ್ ನೌಕರರಿಗೆ ಅಳಿಲನ್ನ ಅವರನ್ನ ನೋವನ್ನ ತಾವೆಲ್ಲರೂ ಹೇಳ್ಬೇಕಂತ ತಮ್ಮ ಮೂಲಕ ನಾವು ಮನವಿ ಮಾಡ್ಕೊತೀವಿ ಸರ್.
ಸ್ಪಂದನೆ ನೀವು ಬೆಂಗಳೂರು ಚಲೋ ಮಾಡ್ತೀರಿ ಮಾಡ್ತೀರಿ?
ಸರ್, ಈಗ ನಾವು ಈಗ ಕೊಟ್ಟಿವಿ ಸರ್, ಈ ತಾಲೂಕು ಮಟ್ಟದಾಗ ಕೊಟ್ಟಿರಿ. ಒಂದ್ ವೇಳೆ ಆಗ್ಲಿಕ್ಕೆ ಸರ್, ನಾವು ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಸಂಘದವರು ಹಾಗೂ ಜಿಲ್ಲಾ ಸಂಘದವರು ಕೂಡ್ಕೊಂಡ್ರಿ ನಾವು ಕೊನೆ ವಾರದಾಗ ಮತ್ತೆ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡ್ವಿ ಸರ್.
ಜಿಲ್ಲಾ ಮಟ್ಟದಾಗ ಮಾಡ್ತೀವಿ.
ಜಿಲ್ಲಾ ಮಟ್ಟದಾಗ ಮಾಡ್ಕೊಂತೀವಿ ಸರ್ ಮತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರುಕ್ಮಾ ಮಾಗ್ ಅಂತ. ನಾನು ಕುಂಬಾರಳ ಗ್ರಾಮ ಪಂಚಾಯತಿಯಿಂದ ಬಂದೀನಿ. ನಾನು ಸ್ವಚ್ಛಗಾಗಿ ಕೆಲಸ ಮಾಡ್ತೀನಿ. 2020ರಿಂದ ಕೆಲಸ ಮಾಡಕ್, 2020ರಿಂದ ನಾವು ಕೆಲಸ ಕೊಟ್ಟಿದ್ದು. ಬಟ್ ನಾವು ಕೆಲಸ ಕೊಟ್ಟು ಈಗ ಒಂದು ವರ್ಷ ಆಯ್ತು. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛ ಗಾಳಿ ಏನ್ ಕೆಲಸ ಮಾಡ್ತಾರಲ್ಲ, ಎಲ್ಲಾ ಸಿಬ್ಬಂದಿಗಳಿಗೆ ಕೆಲಸ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಮತ್ತು ಪಂಚಾಯತಿಲಿ ಇರ್ತಕ್ಕಂಥ ಎಲ್ಲಾ ಸಿಬ್ಬಂದಿಗಳ ವಿವಿಧ ಬೇಡಿಕೆಗಳು ಸರ್ಕಾರದಲ್ಲಿ ಮನವಿ ಮಾಡ್ಕೋದಂದ್ರೆ ಎಲ್ಲ ಬೇಡಿಕೆ ಈಡೇರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ನಮ್ಮ ಸ್ವಚ್ಛ ಗಾಳಿ ಏನ್ ಕೆಲಸ ಮಾಡ್ತಾರಪ್ಪ ಅಂದ್ರೆ 12 ತಾಸು ಕೆಲಸ ಕೊಡ್ತಾರ ಅವ್ರಿಗೆ. ಬಟ್ ಕೆಲಸ ಏನೈತಿ, 4 ಅಥವಾ 3 ತಾಸು ಕೆಲಸ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಬಟ್ ಈಗ ಏನ್ ಪಂಚಾಯತ್ ಕೆಲಸ ಮಾಡೋ ಸಿಬ್ಬಂದಿಗಳಿಗೆ 5,000 ಪೇಮೆಂಟ್ ಕೊಡ್ತಾರ. 5,000 ಪೇಮೆಂಟ್ ಏನು ಕುಟುಂಬ ಸಾಗಕ್ ಆಗ್ತಾ ಇಲ್ಲ. ಅದಕ್ಕೆ ಪೇಮೆಂಟ್ ಏನೈತಿ, ವೇತನವನ್ನು ಜಾಸ್ತಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ತಿಂಗಳ ತಿಂಗಳು, ಪ್ರತಿ ತಿಂಗಳ ಏನೈತಿ ಪೇಮೆಂಟ್ ಹಾಕ್ಬೇಕು. ಮತ್ತು ಅವ್ರು ಈಗ ಈ ಪಂಚಾಯತಿ ಏನ್ ಕೆಲಸ ಮಾಡ್ತಾರಲ್ಲ, ಒಂದು ವರ್ಷ ಆದ್ರೂ ಪೇಮೆಂಟ್ ಹಾಕಿಲ್ಲ ಅವ್ರಿಗೆ. ಬಟ್ ಅವ್ರ ಕುಟುಂಬಗಳು ಯಾವ ತರ ಜಗ್ಬೇಕು, ಅವ್ರಿಗೆ ಬಹಳ ವಜ್ಜೆ ಆಗ್ಬಿಟ್ಟೈತಿ. ಅದಕ್ಕೆ ಏನೈತಿ, ಪ್ರತಿ ತಿಂಗಳು ಪೇಮೆಂಟ್ ಅನ್ನ ಹಾಕ್ಬೇಕು. ಇಷ್ಟೇ ನಾನು ಮಾತು ಮುಗಿಸುತ್ತೀನಿ.